ಚಾನಲ್ಗೆ ಸ್ವಾಗತ. ಆ ಇವತ್ತಿನ ವಿಷಯ ಏನು ಅಂತಂದ್ರೆ, ವೃಷಭ ಲಗ್ನದವರಿಗೆ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗೆ ನಾವು ಮಣಿಮಂತ್ರಗಳ ಔಷಧಿ ಅಂತ ಏನ್ ಹೇಳ್ತೀವಿ, ಅಂತಹ ಒಂದು ಮಣಿಗಳಾಗಿರುವಂತಹ ಒಂದು ರತ್ನಗಳಾಗಿರುವಂತಹ ಆ ಒಂದು ವೃಷಭ ಲಗ್ನದವರು ಯಾವ ರೀತಿ ಧರಿಸ್ಕೊಂಡು ನಾವು ಲಾಭವನ್ನ ತಂದ್ಕೊಳ್ಳುವಂಥದ್ದು, ಜೊತೆಗೆ ಯಾವುದು ಹಾಕಿದ್ರೆ ಶುಭ, ಅದ್ ಜೊತೆಗೆ ಯಾವುದು ಹಾಕಿದ್ರೆ ಅಶುಭ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ವೃಷಭ ಲಗ್ನಕ್ಕೆ ಅಧಿಪತಿ ಬಂದು ಶುಕ್ರ ಆಗ್ತಾನೆ, ಲಗ್ನದ ಅಧಿಪತಿನೂ ಅವನೇ ಆಗ್ತಾನೆ, ಜೊತೆಗೆ ಆರನೇ ಮನೆ ಅಧಿಪತಿಗೂ ಅವನೇ ಆಗ್ತಾನೆ ವೃಷಭ ಲಗ್ನದಿಂದ. ಹಾಗೆ ಆ ಲಗ್ನಕ್ಕೆ ಅವನು ಯೋಗಕಾರಕನಾಗಿರೋದ್ರಿಂದ ಜೊತೆಗೆ ಅವನು ಅದೃಷ್ಟವನ್ನೇ ಕೊಡ್ತಾನೆ. ಅಂತಹ ಒಂದು ವಜ್ರ ಯಾವುದು ಅಂತಂದ್ರೆ ಬಂದ್ಬಿಟ್ಟು ವೃಷಭ ಲಗ್ನದವರು ವಜ್ರವನ್ನ ಧರಿಸಬಹುದು ಅಂತ. ಹಾಗೆ ಎರಡನೇ ಮನೆ ಅಧಿಪತಿಯಾಗಿ ಜೊತೆಗೆ ಐದನೇ ಮನೆ ಅಧಿಪತಿಯಾಗ್ಬಿಟ್ಟು ಮಿಥುನ ಮತ್ತೆ ಕನ್ಯಾ ರಾಶಿಯ ಅಧಿಪತಿಯಾಗಿ ಇಲ್ಲಿ ಬಂದು ಧನಸ್ಥಾನಾಧಿಪತಿಯೂ ಆಗ್ತಾನೆ. ಪೂರ್ವ ಪುಣ್ಯಾಧಿಪತಿಯಾಗಿ ಯೋಗಕಾರಕನಾಗಿರುವಂತ ಬುಧನ ರತ್ನ ಆಗಿರುವಂತಹ ಒಂದು ಪಚ್ಚೆ ಅಂತ ನಾವೇನ್ ಹೇಳ್ತೀವಿ, ಸಣ್ಣದಾಗಿ ನೀವು ತಗೋಬಹುದು, ಪಚ್ಚೆಯನ್ನ ನೀವು ಹಾಕೋಬಹುದಾಗುತ್ತೆ. ಹಾಗೇನೇನೆ ಆ ನವಮ ಅಂದ್ರೆ ಒಂಬತ್ತು ಮತ್ತೆ ಹತ್ತನೇ ಸ್ಥಾನಕ್ಕೆ ಶನಿ ಏನು ವೃಷಭ ಲಗ್ನದವರಿಗೆ ರಾಜಯೋಗವನ್ನ ಉಂಟು ಮಾಡ್ತಾನೆ. ಹಾಗಾಗಿ ಇವರಿಗೆ ಶನಿಯ ಒಂದು ಏನು ರತ್ನ ಆಗಿರುವಂತಹ ನೀಲಮಣಿ ಅಂತ ನಾವು ಹೇಳ್ತೀವಿ, ಅಂತಹ ನೀಲವನ್ನ ಧರಿಸೋದ್ರಿಂದ ಅವರಿಗೆ ಅದೃಷ್ಟ ಉಂಟಾಗುತ್ತೆ. ಓವರ್ ಆಲ್ ಆಗಿ ಮೇ ವೃಷಭ ಲಗ್ನದವರಿಗೆ ನಾವು ಬಂದು ಆ ಅಂದ್ರೆ ಪಚ್ಚೆ ಅಥವಾ ಎಮ್ರಾಲ್ಡ್ ಅಂತ ಏನ್ ಹೇಳ್ತೀವಿ, ವಜ್ರ ಅಂದ್ರೆ ವಜ್ರ ಅಂತಾನೆ ಹೇಳ್ತೀವಿ, ಡೈಮಂಡ್ ಅಂತ ಹೇಳ್ತೀವಿ. ಹಾಗೇನೇನೆ ಬಂದ್ಬಿಟ್ಟು ನಾವು ಶನಿಯ ರತ್ನ ಆಗಿರುವಂತಹ ಅದು ಬಂದ್ಬಿಟ್ಟು ನೀಲ ಅಥವಾ ಸಫೇರ್, ಬ್ಲೂ ಸಫೇರ್ ಅಂತ ನಾವೇನ್ ಹೇಳ್ತೀವಿ, ಇದನ್ನ ಧರಿಸೋದ್ರಿಂದ ಅವರ ಜೀವನದಲ್ಲಿ ಅತ್ಯಂತಹ ಒಂದು ಅದೃಷ್ಟವನ್ನು ತಂದ್ಕೊಳ್ತಾರೆ ಅಂತ. ಹಾಗೆ ಇಂತಹ ಆ ಲಗ್ನದವರು ಅದರ್ ದ್ಯಾನ್ ಅಂತ ನೋಡಿದಾಗ ಯಾವುದನ್ನು ಅಂತ ಜೊತೆ ಜೊತೆಯಲ್ಲೇ ಇವರು ಬಂದು ವಜ್ರವನ್ನು ಧರಿಸ್ಬೋದು. ಪಚ್ಚೆ ನೀಲಮಣಿ ಅಂತ ಏನ್ ಹೇಳ್ತೀವಿ ಅದನ್ನ ಸಮೇತ ಅವರು ಪೆಂಡೆಂಟ್ಗಳಾಗಿ ಅಥವಾ ಲಾಕೆಟ್ಗಳಾಗಿ ಧರಿಸೋದ್ರಿಂದ ಶುಭ ಯೋಗಗಳನ್ನೇ ಇವರಿಗೆ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ವೃಷಭ ಲಗ್ನದವರಿಗೆ ಬಂದ್ಬಿಟ್ಟು ಮೂರನೇ ಮನೆ ಅಧಿಪತಿ ಬಂದು ಕಟಕ ರಾಶಿ, ಅಂದ್ರೆ ಕಟಕ ರಾಶಿಯಾಗಿ ಬಂದು ಇದು ಬಂದು ಮಾರಕ ಸ್ಥಾನ ಆಗಿ ಅದರ ರತ್ನವಾಗಿರುವಂತಹ ಮುತ್ತುಗಳನ್ನ ಅವರು ಧರಿಸಬಾರ್ದು ಅಂತ ಹೇಳ್ತೀನಿ. ಹಾಗೇನೇನೆ ನಾಲ್ಕನೇ ಮನೆ ಅಧಿಪತಿಯಾಗಿರುವಂತ ಸಿಂಹ ರಾಶಿ ಅಥವಾ ಸಿಂಹ ಆ ಸೂರ್ಯನು ಬಂದು ಜಾತಕದಲ್ಲಿ ತುಲಾ ಅಥವಾ ಧನಸ್ಸು ರಾಶಿಯಲ್ಲಿದ್ದಾಗ ಸೂರ್ಯ ದೆಸೆ ನಡೀತಾ ಇದ್ದಾಗ ಮಾತ್ರ ಅವರು ರೂಬಿಯನ್ನ ಹಾಕೋಬಹುದು. ಆದ್ರೆ ಸೂರ್ಯ ದೆಸೆ ನಡೀತಾ ಇರ್ಬೇಕಾದಾಗ, ಸೂರ್ಯ ದಶೆ ಬಂದು ಆರು ವರ್ಷ ಇರ್ತದೆ, ಅಂತಹ ಸಮಯದಲ್ಲಿ ಮಾತ್ರ ಧರಿಸ್ಬೇಕಾಗುತ್ತೆ. ಜೊತೆಗೆ ಓವರ್ ಆಲ್ ಆಗಿ ನಾವು ಜಾತಕವನ್ನು ನಿರ್ಣಯ ಮಾಡಿನೇನೆ ಧರಿಸ್ಬೇಕು. ಹಾಗೆ ವೃಷಭ ಲಗ್ನಕ್ಕೆ ಎಂಟು ಮತ್ತೆ ಹನ್ನೊಂದನೇ ಅಧಿಪತಿಯಾಗಿರುವಂತಹ ಸಪ್ ದ್ವಾದಶ ಸ್ಥಾನಗಳು ಅಂತ ಅಂದಾಗ ವೃಶ್ಚಿಕ ಮತ್ತು ಮೇಷ ಆಗುತ್ತೆ. ಕುಜ ಬಂದು ಈ ವೃಷಭ ಲಗ್ನಕ್ಕೆ ಮಾರಕಾಧಿಪತಿ ಆಗ್ತಾನೆ. ಆದ್ದರಿಂದ ಅವರು ಕೆಂಪು ಹವಳಗಳನ್ನ ಧರಿಸುವುದು ಅಷ್ಟು ಸೂಕ್ತವಲ್ಲ. ಆದ್ರೆ ಕೆಲವೊಂದೊಂದು ಸಂದರ್ಭದಲ್ಲಿ ನಮಗೆ ವಿವಾಹ ಇರ್ಬೋದು, ಅಥವಾ ಅಡ್ಡಿ ಆತಂ ಆತಂಕಗಳು ಅಥವಾ ತೊಂದರೆಗಳು ಅಂತ ನಾವು ಬಂದಂತಹ ಸಂದರ್ಭದಲ್ಲಿ ಸೂಕ್ತ ವ್ಯಕ್ತಿಯ ಸೂಕ್ತ ಜ್ಯೋತಿಷ್ಯರ ಮೊರೆ ಹೋಗಿ ನಾವು ಕೆಂಪು ಹವಳಗಳನ್ನ ಧರಿಸಿದ್ದು, ಆ ನಂತರದಲ್ಲಿ ನಾವೇನ್ ಮಾಡ್ಬೇಕು, ಆ ತೊಂದರೆಯನ್ನು ನಿವಾರಣೆ ಆದ ನಂತರ ನಾವು ತೆಗೆದ್ಬಿಡ್ಬೇಕು. ಓವರ್ ಆಲ್ ಆಗಿ ಏನ್ ಹೇಳ್ತೀನಿ ಅಂತಂದ್ರೆ ವೃಷಭ ಲಗ್ನದವರಿಗೆ ಜನಿಸಿದವರಿಗೆ ವಜ್ರ ಅಂತ ನಾವೇನ್ ಹೇಳ್ತೀವಿ, ಡೈಮಂಡ್ ಅಂತ, ಪಚ್ಚೆ ಅಥವಾ ಎಮರಾಲ್ಡ್ ಅಂತ ಹೇಳ್ತೀವಿ, ಅಥವಾ ಶನಿಯ ರತ್ನವಾಗಿರುವಂತ ನೀಲ ಅಂತ ನಾನೇನ್ ಹೇಳ್ತೀನಿ, ಅದನ್ನ ನೀವು ಧರಿಸ್ಕೊಳ್ಳೋದ್ರಿಂದ ಅದರ ಜೊತೆಗೆ ಈ ಮೂರು ರತ್ನಗಳ ಉಪರತ್ನಗಳು ಅಂತಾನು ನಾವು ಹೇಳ್ತೀವಿ. ಅದನ್ನ ಸಮಯ ಸಿಕ್ಕಿದಾಗ ಯಾವತ್ತಾದ್ರೂ ಉಪರತ್ನಗಳಂದ್ರೇನು, ಅದನ್ನ ಯಾವ ರೀತಿ ಹಾಕೋಬೇಕು ಅದನ್ನ ಸಮೇತ ಹೇಳ್ತೀನಿ. ಹಾಗಾಗಿ ಇಂತಹ ಒಂದು ವೃಷಭ ಲಗ್ನದಲ್ಲಿ ಜನಿಸಿದವರು ಈ ಮೂರು ಏನು ಆ ಸ್ಟೋನ್ಸ್ ಅಥವಾ ರತ್ನವನ್ನ ಧರಿಸೋದ್ರಿಂದ ಅವರ ಜೀವನದಲ್ಲಿ ಉಂಟಾಗುವಂತ ಹಲವಾರು ತೊಂದರೆಗಳನ್ನು ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಯಾಕೆ ಅಂದ್ರೆ ವೃಷಭ ಲಗ್ನದವರಿಗೆ ನಾನು ಹೇಳಿದೆ ಯಾರು ಫ್ರೆಂಡ್ಲಿ ಯಾರು ಎನಿಮೀಸ್ ಅಂತ ಹೇಳ್ಬಿಟ್ಟು. ಆದರಿಂದ ಅಂತಹ ಒಂದು ರತ್ನಗಳನ್ನ ನಮ್ಮ ಶರೀರಕ್ಕೆ ಸರಿ ಹೊಂದುವಂತಹ ರತ್ನಗಳನ್ನ ನಾವು ಧರಿಸಿದ್ದೇ ಆದಂತಹ ಸಂದರ್ಭದಲ್ಲಿ ನಾವು ಹಲವಾರು ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಜೊತೆಗೆ ಯಾಕಂದ್ರೆ ಮಾನವ ಅಂತ ಹೇಳಿದಾಗ ಪ್ರತಿ ಹೆಜ್ಜೆ ಹೆಜ್ಜೆಗೂ ನಮಗೆ ಹಲವಾರು ಸಮಸ್ಯೆಗಳು ಬರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಯೋಚಿಸಿ ಕೆಲವು ನಿರ್ಧಾರಗಳನ್ನ ನಾವು ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಕೆಲವೊಂದೊಂದ್ಸತಿ ಶರೀರ ಹಾಳಾಗ್ತಾ ಇರುತ್ತೆ, ಮನಸ್ಸು ಬುದ್ಧಿ ಬುದ್ಧಿ ದಸ ಬುದ್ಧಿ ದದ ಸಂದರ್ಭದಲ್ಲಿ ಶರೀರ ಹಾಳಾಗುತ್ತೆ. ಶರೀರ ಮನಸ್ಸು ಬುದ್ಧಿ ಒಂದಕ್ಕೊಂದು ಕೆಲಸ ಮಾಡೋದ್ರಿಂದ ತೊಂದರೆಗಳಿಗೆ ನಾವು ಒಳಗಾಗಿ ಹೆಚ್ಚು ಅನುಭವ ಉಂಟಾಗ್ತಾ ಇರುತ್ತೆ. ಹಾಗಾಗಿ ಕೆಲವೊಂದೊಂದು ಸಂದರ್ಭದಲ್ಲಿ ನಮ್ಮ ಶ್ರಮಕ್ಕೆ ತಕ್ಕಂತೆ ನಮಗೆ ಫಲಗಳೇ ಸಿಗುತ್ತಾ ಇರಲ್ಲ. ವೃಷಭ ಲಗ್ನದವರಿಗೆ ನೀವು ನೋಡ್ಬೇಕು, ಎಷ್ಟೋ ಜನ ವೃಷಭ ಲಗ್ನದವರು ಬಿಸ್ನೆಸ್ ಬಿಸ್ನೆಸ್ ಅಂತ ಹಾಕ್ತಾರೆ, ಅಥವಾ ಹೋಟೆಲ್ ಬಿಸ್ನೆಸ್ ಆಗಿರ್ಬೋದು, ಈ ತರ ಹತ್ತು ಅಥವಾ ನೀರಿಗೆ ಸಂಬಂಧಪಟ್ಟಂತಹ ಬಿಸ್ನೆಸ್ ಆಗಿರ್ಬೋದು, ಇಂತಹ ಹಲವಾರು ಬಿಸ್ನೆಸ್ ಹಾಕೊಂಡಾಗ ಕೈ ಸುಟ್ಕೋತಾ ಇರ್ತಾರೆ. ಕೆಲವು ಸತಿ ಹೇಳ್ತಾರೆ, ಕೆಲವು ಸತಿ ಬೀಳ್ತಾರೆ, ಹೇಳ್ತಾರೆ ಬೀಳ್ತಾರೆ. ಇಂತಹ ಸಂದರ್ಭದಲ್ಲೂ ಸಮೇತ ನಾವು ಇಂತಹ ಒಂದು ರತ್ನಗಳನ್ನ ಸಮೇತ ನಾವು ಧರಿಸ್ಬೋದು. ಯಾಕಂದ್ರೆ ಕೆಲವರು ಇನ್ ಕೆಲಸ ಇಲ್ಲದೆ ಸುಮ್ನೆ ಕಾರಣವಿಲ್ಲದೆ ರೋಗ ರುಜಿನಿಗೆ ತುತ್ತಾಗಿ ಇದೆಲ್ಲರ ಪರಿಣಾಮವಾಗಿ ಆ ಅನಾರೋಗ್ಯಕ್ಕೆ ಉಂಟಾಗ್ತಾರೆ. ಆದ್ರೆ ಇವರಿಗೆ ಯಾವುದೇ ರೀತಿಯ ಮಾಂತ್ರಿಕ ಬಾಧೆ ಆಗಿರ್ಬೋದು, ನೆಗೆಟಿವ್ ಎನರ್ಜಿ ಇಲ್ಲದೆ ಇರಬಾರ್ದು, ಅಥವಾ ಮದ್ದಿಡು ಕ್ರಿಯೆ ಆಗದೆ ಇದ್ದಂತ ಸಂದರ್ಭದಲ್ಲಿ ವೃಷಭ ಲಗ್ನದವರು ಪಚ್ಚೆ, ನೀಲ, ಆಮೇಲೆ ಡೈಮಂಡ್ ಅನ್ನ ಧರಿಸ್ಕೊಂಡು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನ ಕಂಡುಕೋಬಹುದು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಷಯ ನಿಮಗೆ ಉಪಯೋಗ ಆಗದೇ ಇರ್ಬೋದು. ಯಾಕಂದ್ರೆ ಎಷ್ಟೋ ಸತಿ ನಮಗೆ ದುಡ್ಡು ಕೊಟ್ಟು ಕೇಳಕ್ಕೆ ಕೆಲವರು ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಆದ್ರೂನು ಹೇಳ್ತಾ ಇದೀವಿ, ಆದ್ರೂನು ಮೂಲ ಜಾತಕವನ್ನ ನಾವು ಚೆಕ್ ಮಾಡಿಸಿ ಹಾಕೊಳ್ಳೋದ್ರಿಂದ ಶುಭ. ಯಾಕಂದ್ರೆ ಇದೇ ಬುಧ ಆರು ಎಂಟು ಹನ್ನೆರಡನೇ ಮನೆಯ ನಕ್ಷತ್ರಾಧಿಪತಿಯಲ್ಲಿದ್ದಾಗ ನಾವು ಯಾವ ಸಂದರ್ಭಕ್ಕೆ ಯಾವ ದಶೆಯ ಒಂದು ರತ್ನವನ್ನ ಧರಿಸ್ಬೇಕನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಪ್ರಿಯ ವೀಕ್ಷಕರೇ. ಇಲ್ಲಿ ಒಂದು ರೋಗಗಳಿರುತ್ತೆ ಅಥವಾ ಅಭಿವೃದ್ಧಿ ಇರುತ್ತೆ, ಅಡೆತಡೆಗಳಿರುತ್ತೆ. ಈ ತರ ಸಂದರ್ಭಗಳಲ್ಲಿ ನಾವು ಹತ್ತು ಹಲವಾರು ವಿಚಾರಗಳನ್ನ ನೋಡಿ ನಾವು ಪರಿಹಾರಗಳನ್ನ ನಾವು ಮಾಡ್ಕೊಳ್ಬೇಕಾಗುತ್ತೆ. ಹಾಗೇನೇನೆ ಯಾರಿಗಾದ್ರೂ ಮಾಂತ್ರಿಕ ಬಾಧೆ ಆದಂತಹ ಸಂದರ್ಭದಲ್ಲಿ ಅಥವಾ ನೆಗೆಟಿವ್ ಎನರ್ಜಿ ಇದ್ದಂತಹ ಸಂದರ್ಭದಲ್ಲಿ ಅಥವಾ ಮದ್ದಿಡು ಕ್ರಿಯೆ ಆಗಿದ್ದಂತಹ ಸಂದರ್ಭದಲ್ಲಿ ಕನ್ಸಲ್ಟೇಷನ್ ಬೇಕಿದ್ರೆ seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕಿಸಿ ಆನಂತರ ನಾ ಕೊಡೋ ಆ ಅಪಾಯಿಂಟ್ಮೆಂಟ್ ಮುಖಾಂತರ ಬಂದು ಭೇಟಿಯಾಗ್ಬೋದು. ಯಾವುದೇ ಕರೆಗಳನ್ನು ಸ್ವೀಕರಿಸಲಾರೆ ಪ್ರಿಯ ವೀಕ್ಷಕರೇ, ಅನ್ಯತಃ ಭಾವಿಸಬೇಡಿ. So once again thank you, ನಮಸ್ತೆ.